Hi hello everyone, welcome back to Neethusanjuachar vlogs. ಇವತ್ತು ನಾನು ನಾಲ್ಕು ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ನಾನು ಬೆಳಗ್ಗೆಯಿಂದ ಯಾಕೋ ಸ್ವಲ್ಪ ಮೂಡ್ ಆಫ್ ಆಗಿತ್ತು. ಸೊ ಹಾಗಾಗಿ ನಾನು ಯಾವುದೇ ವ್ಲಾಗ್ನ ಏನು ಮಾಡ್ತಾ ಇಲ್ಲ. ಇವಾಗಿನ ಇವಾಗ ಪ್ರೆಸೆಂಟು ನ್ಯೂಸಲ್ಲಿ ನೋಡ್ತಾ ಇದ್ದರೆ ನಮ್ಮ ಬಾಸ್ದೇ ಸುದ್ದಿ. ಸೊ ಹಾಗಾಗಿ ಸ್ವಲ್ಪ ಮೂಡ್ ಆಫ್ ಆಗಿತ್ತು. ಹಾಗಾಗಿ ನಾನು ಏನು ವೀಡಿಯೋಸ್ ಏನು ಮಾಡಿರಲಿಲ್ಲ. ಜಸ್ಟ್ ವೀಡಿಯೋ ನೋಡ್ಕೊಂಡು, ಅಂದರೆ ನ್ಯೂಸ್ ನೋಡಿಕೊಂಡು ಮತ್ತು ಫೋನಲ್ಲಿ ಮಾತಾಡ್ಕೊಂಡೇ ಇದ್ದೆ ನನ್ನ ಪಾಡಿಗೆ ನಾನು. ಸೊ ವೀಡಿಯೋಸ್ ಮಾಡಿಲ್ಲ. ಅದಕ್ಕೆ ಇವಾಗ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಜಸ್ಟು ಆಯಿಲ್ ಮಸಾಜ್ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಇವಾಗ ಅದಕ್ಕೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಅಲ್ಲ ಸಾರಿ, ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಇವಾಗ ಅಡುಗೆ ಮಾಡಬೇಕು ಅಂದರೆ ಮೊಳಕೆ ಕಾಳನ್ನ ಕಟ್ಟಿದ್ದೆ ನಾನು. ಸೊ ಇವಾಗ ಕಾಳು ಬಂದಿದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು ನೆನ್ನೆ ನೈಟ್ ಕಟ್ಟಿದ್ದಿದ್ದು ಮೊಳಕೆ ಕಾಳು. ನಾನು ನೋಡಿಕೊಂಡೇ ಇಲ್ಲ, ಅಂದರೆ ಫೋನ್ ನೋಡಿಕೊಂಡು ನಾನು ನೋಡಿಕೊಂಡೇ ಇಲ್ಲ, ಅದನ್ನು ಹಾಗೆ ಬಿಟ್ಬಿಟ್ಟಿದ್ದೀನಿ. ಸೊ ಅದು ಮೊಳಕೆ ಸ್ವಲ್ಪ ಜಾಸ್ತಿ ಬಂದುಬಿಟ್ಟೈತೆ. ಅದು ಜಾಸ್ತಿ ಬಂದರೆ, ಮೊಳಕೆ ಜಾಸ್ತಿ ಬಂದಷ್ಟು ಸಾಂಬಾರು ಸ್ವೀಟ್ ಆಗುತ್ತೆ ಅಂತ ಅಂತಾರೆ. ಸೊ ನಾನು ಸ್ವಲ್ಪ ಖಾರ ಜಾಸ್ತಿ ಆದರೆ ಸರಿ ಹೋಗುತ್ತೆ ಸಾರು. ಅವತ್ತು ಮೊಳಕೆ ಕಾಳು ಕಟ್ಟಿದ್ನಲ್ಲ, ಅವತ್ತು ಸಾರು ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಸೊ ಹಾಗಾಗಿ ಇವತ್ತು ಕೂಡ ಮೊಳಕೆ ಕಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದು, ನೀವೆಲ್ಲ ಕೇಳ್ತಾ ಇದ್ರಿ ಮಾನಿಟೈಸೇಷನ್ ಹೆಂಗೆ ಆನ್ ಆಯಿತು, ಅದು ನಮಗೂ ಹೇಳ್ಕೊಡಿ ಅಂತ. ಅಂದರೆ ಅದು ನಾನು ಹೇಳ್ಕೊಡೋದಕ್ಕಾಗಲ್ಲ, because ನಾನು ಅದು ಆನ್ ಆಗಬೇಕಾದ್ರೆ ನಾನು ಸ್ಕ್ರೀನ್ ರೆಕಾರ್ಡ್ ಏನೂ ಮಾಡ್ಕೊಂಡಿಲ್ಲ ನಾನು ಅಪ್ಲೈ ಮಾಡಬೇಕಾದ್ರೆ. ಸೊ ಹಾಗಾಗಿ ನಾನೇನು ಅದನ್ನು ಪ್ರೊಸೀಜರ್ ಎಲ್ಲ ಹೇಳ್ಕೊಡೋದಕ್ಕೆ ಆಗೋದಿಲ್ಲ. ಓಕೆ ಫೈನ್, ಬೇರೆ ಅಕೌಂಟ್ನ ನಾನು ಓಪನ್ ಮಾಡಿ ಅದರಲ್ಲಿ ಫೋರ್ ತೌಸಂಡ್ ವಾಚ್ ಅವರ್ಸು ಮತ್ತು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು ನಾನು ಅಪ್ಲೈ ಮಾಡೋದನ್ನು ಹೇಳ್ಕೊಡೋದಕ್ಕೆ. ಸೊ ಹಾಗಾಗಿ ನಿಮಗೆ ಅರ್ಜೆಂಟ್ ಇತ್ತು ಅಂದರೆ ಯೂಟ್ಯೂಬಲ್ಲಿ ತುಂಬ ಕ್ರಿಯೇಟರ್ಸು ಯೂಟ್ಯೂಬ್ದೇ ಆದಂಥ ಕೆಲವೊಂದಷ್ಟು ವೀಡಿಯೋಸ್ ಮಾಡಿದ್ದಾರೆ. ಸೊ ಸರ್ಚ್ ಮಾಡಿ ನೀವು ನೋಡಿ. ಇಲ್ಲ ಅಂತಂದರೆ ನಾನು ನನ್ನ ಫ್ರೆಂಡ್ ಹರ್ಷಿ ಕೂಡ ಯೂಟ್ಯೂಬ್ ಓಪನ್ ಮಾಡ್ತೀನಿ ಅಂತ ಹೇಳಿದ್ದಾಳೆ. ಸೊ ಅವಳು ಯಾವಾಗ ಓಪನ್ ಮಾಡ್ತಾಳೆ, ಸೊ ಅವಾಗ ನಾನು ಅದು ನಾನು ಹೆಂಗೆ ಪ್ರೊಸೆಸರ್ ಎಲ್ಲ ಆನ್ ಮಾಡಿದೆ ಏನು ಅಂತ ಅಂತ ಅದರಲ್ಲಿ ಅವಳು ಆನ್ ಮಾಡಿದಾಗ ಹೇಳ್ಕೊಡ್ತೀನಿ. ಅಂದರೆ ಅವಳು ನನಗೆ ಹೇಳಿದ್ದಾಳೆ, ನೀನೇ ಆನ್ ಮಾಡಿಕೊಡ್ಬೇಕೆಲ್ಲ, ನಂಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ನೀನೇ ಹೇಳ್ಕೊಡ್ಬೇಕು ಅಂತ. ಸೊ ಅವಾಗ ಅವಳಿಗೆಲ್ಲ ಆನ್ ಮಾಡ್ತೀನಲ್ಲ, ಸೊ ಅವಾಗ ನಾನು ಯೂಟ್ಯೂಬ್ ವ್ಲಾಗ್ ಮಾಡಿ ವೀಡಿಯೋ ಮಾಡ್ಕೊಂಡು ನಾನು ನಿಮಗೆ ಹೇಳ್ಕೊಡ್ತೀನಿ. ಬಟ್ ಇವಾಗ ಯಾರಿಗಾರು ಅರ್ಜೆಂಟ್ ಇತ್ತು ಅಂತಂದರೆ ಯೂಟ್ಯೂಬಲ್ಲೇ ತುಂಬ ಕ್ರಿಯೇಟರ್ಸ್ ವೀಡಿಯೋಸ್ ಮಾಡಿದ್ದಾರೆ. ಸೊ ನೀವು ಹೋಗಿ ಸರ್ಚ್ ಮಾಡಿ. ಇವಾಗ ಯಾಕೋ ಗೊತ್ತಿಲ್ಲ, ನನಗೆ ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ. ಬಟ್ ನಾನು ಹಾಲು ತರೋದಿಲ್ಲ, ಯಾಕಂದರೆ ನಾನೇನು ಕುಡಿಯಲ್ಲ. ಸೊ ಹಾಗಾಗಿ ಅದಕ್ಕೆ ಅಂಗಡಿ ಸ್ವಲ್ಪ ದೂರ. ಮುಂಚೆ ಆದರೆ ನಾನೇ ಹಾಲು ತೊಗೋತಿದ್ದೆ. ಅಂದರೆ ಸಂಜು ಎದ್ದ ತಕ್ಷಣ ಎಲ್ಲೂ ಹೋಗಲ್ಲ, ಅವ್ನು ಎದ್ದು ಅವ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ನು ಡ್ಯೂಟಿಗೆ ಹೊರಡ್ತಾನೆ. ಹಾಲು ತರೋದಕ್ಕೆಲ್ಲ ಅವ್ನು ಹೋಗೋದಿಲ್ಲ. ನಾನಾದರೆ ಮುಂಚೆ ಅಂಗಡಿ ಹತ್ತು ನಿಯರಲ್ಲಿತ್ತು, ಸೊ ತಗೋತಿದ್ದೆ. ಅದಕ್ಕೆ ಇವಾಗ ಎದುರುಗಡೆನೇ ಹಾಲು ಹಾಕಕ್ಕೆ ಬರ್ತಾರೆ. ಅವ್ರು ಹೇಳಿದ್ದಾರೆ ನಮ್ಮ ಪಕ್ಕದ ಮನೆಯವರು, ಹಾಕಿಸ್ ಹಾಕಿಸ್ಕೊಳ್ಳಿ ಹಾಲನ್ನ ಅಂತ. ಅಂದರೆ ಅದು ಹಸಿನ ಹಾಲು, ಅಂದರೆ ಅಲ್ಲೇ ಕರ್ದು ಅಲ್ಲೇ ಮನೆ ಹತ್ರನೇ ಬಂದು ಹಾಕ್ತಾರೆ. ಸೊ ಅದಕ್ಕೆ ಹಾಕ್ಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಹಾಕ್ಸ್ಕೋಬೇಕು ನಾನು, ಹಾಕ್ಸ್ಕೋತೀನಿ. ಅಂದರೆ ನಾನು ಇನ್ನೂ ವುಮೆನ್ ಹಾರ್ಲಿಕ್ಸ್ ತಂದಿಲ್ಲ, ಸೊ ತಂದಾಗ ಹಾಕಿಸ್ಕೋತೀನಿ.
ಹೇಳಿದ್ದೀನಿ ನಾನು ಹಾಕ್ಸ್ಕೋತೀನಿ ಅಂತ. ಅವರು ಒಂದು ಒಂದನೇ ತಾರೀಕಿಂದನೇ ಸ್ಟಾರ್ಟ್ ಮಾಡಬೇಕು ಹಾಕಿಸ್ಕೊಳ್ಳೋದಕ್ಕೆ ಅಂತ ಹೇಳಿದ್ದಾರೆ. ನೋಡೋಣ, ಒಂದ್ಸಲ ಕೇಳಿಬಿಟ್ಟು ಹಾಕ್ಸ್ಕೋತೀನಿ. ಆ್ಯಂಡ್ ಇನ್ನೊಂದು, ಇವಾಗ ನಾನು ಅಡುಗೆ ಮಾಡಬೇಕು, ಅಡುಗೆಗೆಲ್ಲ ರೆಡಿ ಮಾಡ್ಕೋತೀನಿ. ಮೊಳಕೆ ಎಷ್ಟು ಬಂದಿದೆ ಅಂತಲೂ ಕೂಡ ತೋರಿಸ್ತೀನಿ. ಇವಾಗ ನಾನು ಖಾರ ಎಲ್ಲ ಅದು ಹಾಕ್ಕೊಂಡು ಖಾರನ ಗ್ರೈಂಡ್ ಮಾಡಿ ನಾನು ಸಾಂಬಾರು ಮಾಡಬೇಕು. ಸಾಂಬಾರು ಮಾಡಿ ನಾನು ನಿನ್ನೆ ನಿಮ್ಗೆ ಹೇಳಿದ್ನಲ್ಲ, ಸ್ವಲ್ಪ ಐಟಮ್ಸ್ ತರಬೇಕಿತ್ತು, ನಾನು ಮರ್ತ್ಕೊ ಬಂದುಬಿಟ್ಟೆ ಅಕ್ಕಿ ತಂದೆ ಅಂತ ಅಂದ್ಬಿಟ್ಟು. ಸೊ ಅದನ್ನು ಕೂಡ ಇವತ್ತು ತರಕ್ಕೆ ಹೋಗಬೇಕು. ಆ್ಯಂಡ್ ಇನ್ನೊಂದು, ನಾನು ಅಕ್ಕಿನ ಎಕ್ಸ್ಚೇಂಜ್ ಮಾಡಬೇಕು ಈಗ. ಯಾಕಂತಂದರೆ ಅಕ್ಕಿ ಚೆನ್ನಾಗಿರೋದು ಕೊಟ್ಟಿಲ್ಲ. ನಾನು ಮುಂಚೆ ಬುಲೆಟ್ ರೈಸಲ್ಲಿ ಕೋಲಮ್ ತಗೋತಿದ್ದೆ, ಕೋಲಮ್ ರೈಸು ಅದು ತುಂಬ ಚೆನ್ನಾಗಿರ್ತಿತ್ತು. ನಾನು ಅದನ್ನೇ ಯಾವಾಗಲೂ ಯೂಸ್ ಮಾಡ್ತಿದ್ದಿದ್ದು. ನಾನು ಮದುವೆ ಹತ್ತಳಿಂದ ಆಲ್ಮೋಸ್ಟ್ ನಾನು ಅದೇ ರೈಸ್ನ ಯೂಸ್ ಮಾಡ್ತಿದ್ದಿದ್ದು, ಅದು ತುಂಬ ಚೆನ್ನಾಗೈತೆ. ಬಟ್ ಇವಾಗ ಅದು ಇರಲಿಲ್ಲ ಅಲ್ಲಿ. ಅವ್ರು ಅದಕ್ಕೆ ಇದು ತುಂಬ ಚೆನ್ನಾಗೈತೆ ರೈಸು ತೊಗೊಂಡೋಗಿ ಅಂತ ಯಾವುದೋ ಬೇರೆ ಕೊಟ್ಟರು. ಅದೊಂದು ಸ್ವಲ್ಪನೂ ಚೆನ್ನಾಗಿಲ್ಲ, ನನಗಂತೂ ಇಷ್ಟ ಆಗಲಿಲ್ಲ ಅದು. ಅವರ ಎಕ್ಸ್ಚೇಂಜ್ ಇದೆ, ಅವ್ರು ಹೇಳಿದ್ದಾರೆ ಒಂದು ಕೆ ಜಿಯಷ್ಟು ಹಾಫ್ ಕೆ ಜಿಯಷ್ಟು ನೀವು ಅಂದರೆ ಯೂಸ್ ಮಾಡಿ ಆಮೇಲೆ ತೊಗೊಬನ್ನಿ ಅಂತ. ನಾನೊಂದು ಎರಡು ಲೋಟ ಅಷ್ಟೇ ಯೂಸ್ ಮಾಡಿರೋದು. ನೋಡೋಣ, ತೊಗೊಂಡು ಹೋಗ್ತೀನಿ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. ಅಂದರೆ ವೆಯ್ಟ್ ಚೆಕ್ ಮಾಡ್ತಾರೆ, ಚೆಕ್ ಮಾಡಿ ಅದ್ರದ್ದಷ್ಟು ಅಮೌಂಟ್ ಇಟ್ಕೊಂಡು ನಮಗೆ ಬೇರೆ ಅಕ್ಕಿ ಕೊಡ್ತಾರೆ, ಎಷ್ಟು ಏನು ಅಂತ ಕ್ಯಾಲ್ಕ್ಯುಲೇಟ್ ಮಾಡಿ. ಅದಕ್ಕೆ ಅದನ್ನು ಕೂಡ ತೊಗೊಂಡೋಗ್ಬೇಕು. ಸಂಜು ಬರಲಿ, ಸಂಜು ಬಂದಮೇಲೆ ಹೊರಡ್ತೀನಲ್ಲ, ಸೊ ಅವಾಗ ನಾನು ಸಿಗ್ತೀನಿ. ಇವಾಗ ಅಡುಗೆ ಮಾಡ್ತೀನಿ ಬನ್ನಿ, ಮೊಳಕೆ ಕಾಳು ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ ನಾನು. ಓ ಸಾರಿ, ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ, ಅಂದರೆ ಮೊಳಕೆ ಜಾಸ್ತಿ ಬಂದುಬಿಡುತ್ತೆ ಅಂದ್ಬಿಟ್ಟು. ಬ್ಯಾಕ್ ಕ್ಯಾಮ್ರದಿಂದ ತೋರಿಸ್ತೀನಿ ರೀ. ಅದು ಸಂಜುನೂ ಕೂಡ ಸಾರು ಚೆನ್ನಾಗಿದೆ ಅಂದ. ಸೊ ಹಾಗಾಗಿ ನಾನು ನಿಮ್ಮ ಅತ್ತೆ ಮೊಳಕೆ ಕಾಳು ಕಟ್ತೆ. ಇದೆಲ್ಲ ಪ್ರೋಟೀನ್ ಜಾಸ್ತಿ ಇರುತ್ತೆ ಮೊಳಕೆ ಕಾಳಾದರೆ ಅಂತ. ನೋಡಿ ಎಷ್ಟೊಂದು ಎಷ್ಟೊಂದು ಉದ್ದ ಬಂದುಬಿಟ್ಟೈತೆ. ನಾನು ನೋಡಿಕೊಂಡೇ ಇಲ್ಲ, ಫೋನ್ ನೋಡಿಕೊಂಡು ಮರ್ತೇ ಬಿಟ್ಟಿದ್ದೀನಿ. ಇವಾಗ ಅಡುಗೆ ಮನೆಗೆ ಬಂದನಲ್ಲ, ಆವಾಗ ನೋಡಿಕೊಂಡೆ. ನೋಡಿ ಎಷ್ಟೊಂದು ಮೊಳಕೆ ಬಂದುಬಿಟ್ಟೈತೆ ಅಂತ. <laughs> ಏನಾಗಲ್ಲ, ಅಂದರೆ ಏನು ಟೇಸ್ಟ್ ಏನು ಹೋಗಲ್ಲ, ಅಂದರೆ ಸಾರು ಸ್ವಲ್ಪ ಸ್ವೀಟ್ ಆಗುತ್ತೆ ಅಷ್ಟೇ. ಸ್ವಲ್ಪ ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ರೆ ಸರಿ ಹೋಗುತ್ತೆ. ಸೊ ನಾನಿವಾಗ ಖಾರಕ್ಕೆಲ್ಲ ಅದು ಹಾಕ್ಕೊಂಡು ಗ್ರೈಂಡ್ ಮಾಡಿಬಿಟ್ಟು ಸಿಗ್ತೀನಿ. ಗೈಸ್, ಇವಾಗ ನಾನು ಖಾರಕ್ಕೆಲ್ಲ ಅದು ಹಾಕ್ಕೊಂಡಿದ್ದೀನಿ. ಅಂದರೆ ನಾವು ಮಟನ್ ಸಾಂಬಾರು ಅದನ್ನೇ, ಅಂದರೆ ಮೊಳಕೆ ಕಾಳು ಕಡಲೆಕಾಳು ಎಲ್ಲ ಮಸಾಲೆ ಮಸಾಲೆ ಆಡಿಸಿ ಮಾಡ್ತೀವಲ್ಲ, ಸೊ ಸೇಮ್ ಅದ. ಸೊ ಎಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ಗ್ರೈಂಡ್ ಮಾಡಿಕೊಂಡು ಕೊಂಡು ಸಿಗ್ತೀನಿ. ಗೈಸ್, ಇವಾಗ ನಾನು ಮಸಾಲೆನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಬದನೆಕಾಯಿ ಕುಯ್ಕೊಂಡಿದ್ದೀನಿ. ಯಾಕಂದರೆ ನಾನು ಆಲೂಗೆಡ್ಡೆ ಹಾಕೋದಿಲ್ಲ, ಸೊ ಹಾಗಾಗಿ ಅಂದರೆ ನಾವು ತಿನ್ನಲ್ಲ, ಹಾಗಾಗಿ ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಬದನೆಕಾಯಿನೂ ತಿನ್ನಲ್ಲ, ಬಟ್ ಆಲೂಗೆಡ್ಡೆ ಅದು ಅದೇನೋ ವಾಯು ಅಂತಾರಲ್ಲ, ಸೊ ಹಾಗಾಗಿ ಕಾಲೆಲ್ಲ ಒಂಥರ ನೋಗುತ್ತೆ ಅಂದ್ಬಿಟ್ಟು ಅದನ್ನು ನಾನು ಹಾಕೋದಿಲ್ಲ, ತಿನ್ನೋದಿಲ್ಲ ಸರಿಯಾಗಿ ನಾನು. ಸೊ ಇವಾಗ ಇಲ್ಲಿ ನಾನು ಹುಳ್ಳಿಕಾಳಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನು ಫ್ರೈ ಮಾಡ್ಕೊಂಡು ಸ್ವಲ್ಪ ಎತ್ಕೋತೀನಿ ತಿನ್ನೋದಕ್ಕೆ, ಯಾಕಂದರೆ ಸಾರಲ್ಲಿ ನಾನು ಜಾಸ್ತಿ ತಿನ್ನಲ್ಲ, ಹಿಂಗೆ ಫ್ರೈ ಮಾಡ್ತಾನೆ ತಿಂತೀನಿ, ತುಂಬ ಪ್ರೋಟೀನ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಫ್ರೈ ಮಾಡಿ ಎತ್ಕೋತೀನಿ ತಿನ್ನೋದಕ್ಕೆ. ಆ್ಯಂಡ್ ಹಂಗೆ ಮಸಾಲೆ ಎಲ್ಲ ಹಾಕಿ ಲಾಸ್ಟಲ್ಲಿ ಕುದಿ ಬಂದಮೇಲೆ ಬದನೆಕಾಯಿ ಹಾಕ್ಬಿಟ್ಟು ಒಂದು ತ್ರೀ ವಿಷಲ್ ನಾನು ಕೂಗಿಸ್ಕೋತೀನಿ.
ತ್ರೀ ವಿಷಲ್ ಕೂಗಿಸ್ಕೊಂಡು ಸಿಗ್ತೀನಿ. ಗೈಸ್, ಇವಾಗ ಸಾಂಬಾರೆಲ್ಲ ಮಾಡಿದೆ ನಾನು. ಇವತ್ತು ಬೇಗನೆ ಸಾಂಬಾರನ್ನ ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ನಾವು ಹೊರಗಡೆ ಹೋಗ್ತಿದ್ದೀವಲ್ಲ, ಬರೋದು ಲೇಟ್ ಆಗುತ್ತೆ. ಸೊ ಬಂದು ನನಗೆ ಮಾಡೋದಕ್ಕಾಗಲ್ಲ, ನಾನು ತುಂಬ ಸ್ಟ್ರೆಸ್ ಆಗಿರ್ತೀನಿ ಅಂತ ಅಂದ್ಬಿಟ್ಟು ಇವಾಗಲೇ ನಾನು ಸಾಂಬಾರೆಲ್ಲ ಮಾಡಿದ್ದೀನಿ. ಜಸ್ಟು ಬಂದು ರೈಸ್ ಇಟ್ಕೊಳ್ಳೋದಷ್ಟೇ. ಆ್ಯಂಡ್ ಹಂಗೆ ಬರಬೇಕಾದ್ರೆ ಏನಾದ್ರು ಬಜ್ಜಿ ಏನಾದರೂ ತಂದರೆ, ಬಜ್ಜಿ ಹಾಕ್ಬೇಕು ಆ್ಯಕ್ಚುಲಿ. ಬಜ್ಜಿ ಮೆಣಸಿನ್ಕಾಯಿ ಇದೆ, ಬಟ್ ನಾನು ಹಾಕ್ತಾನೆ ಇಲ್ಲ. ಸಂಜುಗೆ ಬಜ್ಜಿ ಬೋಂಡ ಅದೆಲ್ಲ ಯಾವಾಗಲೂ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಡ್ತಿದ್ರೆ ಅವ್ನಿಗಿಷ್ಟ, ಬಟ್ ನಾನು ಮಾಡೋದೇ ಇಲ್ಲ ಸರಿಯಾಗಿ. ಮೆಣಸಿನ್ಕಾಯಿ ಕೂಡ ಇದೆ, ನಿನ್ನೆ ಕೂಡ ಹೋಗಿದ್ನಲ್ಲ, ಕಡಲೆ ಹಿಟ್ಟೆಲ್ಲ ತಂದಿದ್ದೀನಿ, ಎಲ್ಲನೂ ಕೂಡ ಇದೆ, ಬಟ್ ನಾನು ಹಾಕೋದೇ ಇಲ್ಲ. ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಆದಂಗೆ ಇಲ್ಲೇ ಬಜ್ಜಿ ಅಂಗಡಿ ಐತೆ, ಸೊ ಅಲ್ಲೇ ತೊಗೊಬಂದ್ಬಿಡ್ತೀನಿ. ಚೆನ್ನಾಗಿ ಮಾಡ್ತಾರೆ ಅವರು. ಮೊಟ್ಟೆ ಬೋಂಡನೂ ಕೂಡ ತಂದಿದ್ವಲ್ಲ ನೆನ್ನೆ. ಸೊ ಹಾಗಾಗಿ ಬಜ್ಜಿ ಏನಾದರೂ ತರ್ತೀನಿ, ಏನು ಮಾಡೋದಿಲ್ಲ ಇವಾಗ ನಾನು. ಅಂದರೆ ಸಾಂಬಾರು ಒಂದಾಗಿದೆ, ಬಂದು ರೈಸ್ ಇಡೋದು ಅಷ್ಟೇ, ಇನ್ನೇನು ಇಲ್ಲ. ಸಂಜೆ ಏನಾದರೂ ಮುದ್ದೆ ಮಾಡು ಅಂದರೆ ಮುದ್ದೆ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಇನ್ನೂ ಒಂದು ವೀಡಿಯೋ ಪೆಂಡಿಂಗಲ್ಲಿದೆ, ಸೊ ಇವಾಗ ನಾನು ಅದನ್ನು ವೀಡಿಯೋನ ಎಡಿಟ್ ಮಾಡಬೇಕು. ಸೊ ಹಾಗಾಗಿ ಸಂಜೆ ಬಂದ ಮೇಲೆ ನಾನು ಆಮೇಲೆ ಸಿಗ್ತೀನಿ, ಯಾಕಂದರೆ ವೀಡಿಯೋ ಎಡಿಟ್ ಮಾಡಬೇಕಲ್ವ. ಸೊ ಹಾಗಾಗಿ ಇವಾಗ ಸಂಜು ಬಂದ, ನಾವು ಅಕ್ಕಿ ತೊಗೊಂಡು ಹೋಗ್ತಾ ಇದ್ದೀವಿ ಇವಾಗ. ಯಬ್ಬ. ಸಂಜು ಅಕ್ಕಿ ಎತ್ಕೊಂಡಿದ್ದಾನೆ ಬಾಹುಬಲಿ ಥರ. ಹೆಂಗೋಗೋದು? ಹಿಂದೆ ಹಿಡ್ಕೋಬೇಕಾ?
ಗೈಸ್, ನಾವು ಆರ್ ಎಮ್ ಸಿಗೆ ಅಕ್ಕಿ ಚೇಂಜ್ ಮಾಡೋಣ ಅಂತ ಬಂದ್ವಿ. ಅವರು ಏನಾಗಿದೆ ಅಕ್ಕಿ, ಅದಕ್ಕೆ ನಾನು ಹೇಳಿದೆ ನಿಮಗೆ ಅಂತ ಅಂತ ಅಂತಿದ್ರು. ಅದಕ್ಕೆ ಇಲ್ಲ ನೀವು ಹೇಳಿದ್ದಕ್ಕೇ ತೊಗೊಂಡಿದ್ದು ಅಂತ ಮಾತಾಡಿಕೊಂಡು ಆಮೇಲೆ ಅಕ್ಕಿ ಎಕ್ಸ್ಚೇಂಜ್ ಮಾಡ್ದೋ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನಾವು ಎರಡು ಲೋಟ ಅಕ್ಕಿ ಎತ್ಕೊಂಡಿದ್ವಲ್ಲ, ಅದ್ರ ದುಡ್ಡೇನು ಲೆಸ್ ಮಾಡಲಿಲ್ಲ, ಹಾಗೇ ಕೊಟ್ಟರು ಅವರು. ಆ್ಯಂಡ್ ಇನ್ನೊಂದು ಆರ್ ಎಮ್ ಸಿಲಿ ಏನು ಅಂತಂದರೆ, ನಾವು ಸಣ್ಣ ಪುಟ್ಟ ರೇಷನ್ಸ್ ತೊಗೋತೀವಲ್ಲ, ಸೊ ನಮ್ಗೆ ಯಾವುದೇ ರೀತಿಯಾದಂಥ ಆಫರ್ಸ್ ಇರೋದಿಲ್ಲ. ಅದು ಪ್ರಾವಿಷನ್ ಸ್ಟೋರ್ಗಳು ಇಟ್ಟಿರ್ತಾರಲ್ಲ, ಅವರು ಹೋಲ್ಸೇಲಾಗಿ ತಗೋತಾರಲ್ಲ, ಸೊ ಅವ್ರಿಗೆ ಮಾತ್ರ ಪ್ರೈಸು ಕಮ್ಮಿ ಇರುತ್ತೆ. ಅಂದರೆ ಹೋಲ್ಸೇಲ್ ತೊಗೋತಾರಲ್ಲ, ಹಾಗಾಗಿ ಪ್ರೈಸ್ ಕಮ್ಮಿ ಬೀಳುತ್ತೆ, ನಮಗೆಲ್ಲ ಏನಿಲ್ಲ. ಸೊ ಕೇಳಿದಾಗ ಅವ್ರು ಹೇಳಿದ್ರು. ಇವಾಗ ನಾವು ರೈಸ್ನ ತೊಗೊಂಡ್ವಿ. ಆ್ಯಂಡ್ ಇಲ್ಲಿ ಏನಂತಂದರೆ ನಾವೇ ಎತ್ಕೋಬೇಕು, ಅವರೇನು ತಂದು ಗಾಡಿಗೆಲ್ಲ ಹಾಕೋದಿಲ್ಲ. ಅದಕ್ಕೆ ಸಂಜೆನೇ ಎತ್ಕೊ ಬರ್ತಾ ಇದ್ದೇನೆ. ಅದಕ್ಕೆ ನಾನು ರೇಗಿಸ್ತಾ ಇದ್ದೆ ಬಾಹುಬಲಿ ಅಂತ ಅಂದ್ಕೊಂಡು.
ಗೈಸ್, ಫೈನಲಿ ಎಕ್ಸ್ಚೇಂಜ್ ಮಾಡಿಸ್ತೋ ನೋಡಿ, ಬುಲೆಟ್ ಗಟ್ಟಿ.
ಆ್ಯಂಡ್ ಅಲ್ಲಿಂದ ನಾವು ಸ್ವಿಚ್ನ ತೊಗೊಳ್ಳೋಣ ಅಂತ ಬಂದ್ವಿ. ಅಂದರೆ ಸ್ವಿಚ್ ಅಂದರೆ ಡಮ್ಮಿ ಪೀಸಸ್ಸು, ಸೊ ತಗೊಳ್ಳೋಣ ಅಂತ ಅಂದ್ಕೊಂಡು ಬಂದ್ವಿ. ಅಂದರೆ ಓನರ್ ಸ್ವಲ್ಪ ಬ್ಯುಸಿ ಇದ್ದರು, ಸೊ ಹಾಗಾಗಿ ನಾವೇ ತೊಗೊಳ್ಳೋಣ ಅಂತ ಬಂದ್ವಿ, ತೊಗೊಂಡ್ವಿ. ಬಟ್ ನಾನು ಅದು ರೇಟ್ ಎಷ್ಟು ಇರುತ್ತೆ ಅಂತ ಅಂದ್ಕೊಂಡೆ. ಅದು ಎಂಟು ಪೀಸಸ್ ಏನೋ ತೊಗೊಂಡಿದ್ದಕ್ಕೆ ಜಸ್ಟ್ ಫಾರ್ಟಿ ರುಪೀಸ್ ಅಷ್ಟೇ ಆಗಿದ್ದು. ಆಮೇಲೆ ನಾನು ಇಷ್ಟೊಂದು ಕಮ್ಮಿನಾ, ಇಷ್ಟಕ್ಕೆ ಒಂದು ಮಂತ್ವರೆಗೂ ನಾವು ವೆಯ್ಟ್ ಮಾಡಿದ್ವಾ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಸಂಜುಗೆ ಹಂಗಂತ ಹೇಳ್ತಾಯಿದ್ದೆ. ಹೇಳಬೇಕಂದ್ರೆ ಓನರು ಎಲೆಕ್ಟ್ರಿಷಿಯನ್ ಅವರೇ, ನಮ್ಮನೆ ಓನರು.
ಬಟ್ ಆದರೂ ಸ್ವಲ್ಪ ಲೇಟ್ ಆಯಿತು, ಅವ್ರು ಬ್ಯುಸಿ ಇರೋ ರೀಸನ್ನಿಂದ. ನಾನು ಆ್ಯಂಡ್ ನಾನು ಹಂಗೆ ಅಲ್ಲಿ ಸ್ವಲ್ಪ ಕ್ರೀಮ್ಸ್ ಎಲ್ಲ ತೊಗೋಬೇಕಾಗಿತ್ತು ಅಂತ ಅಂದ್ಕೊಂಡು ನಾನು ಅಲ್ಲೇ ಬ್ಯಾಂಗಲ್ ಸ್ಟೋರ್ ಇತ್ತು ಅಲ್ಲೇ ಹತ್ರದಲ್ಲಿ, ಅಲ್ಲಿಗೆ ಹೋದೆ ನಾನು. ಎಲ್ಲ ತೊಗೊಂಡು ನಾವು ಮತ್ತೆ ಮನೆಗೆ ಬಂದ್ವಿ. ನಾವು ಸಂಜುನೇ ಅದನ್ನೆಲ್ಲ ಕ್ಲೀನಾಗಿ ಫಿಕ್ಸ್ ಮಾಡ್ತಾಯಿದ್ದ, ಎಲ್ಲೆಲ್ಲಿ ಬೇಕೋ ಅಲ್ಲಿ ನೋಡಿಕೊಂಡು. ಅಂದರೆ ಒಂದು ಎಂಟು ಕಡೆ ಅದು ಹಾಕಿರಲಿಲ್ಲ, ಸೊ ಅದನ್ನು ನೋಡಿಕೊಂಡು ಸಂಜುನೇ ಫಿಕ್ಸ್ ಮಾಡ್ತಾಯಿದ್ದ. ಅದು ಪ್ರಾಬ್ಲಮ್ ಏನಿಲ್ಲ ಹಾಕಿಲ್ಲ ಅಂತಂದರೆ, ಬಟ್ ಯಾ ಏನಕ್ಕೆ ಬೇಕು, ನಮ್ಮ ಸೇಫ್ಟಿಲಿ ನಾವಿರಬೇಕು. ಯಾಕಂದರೆ ಒಂದು ಸಲ ನಾನು ವಾಶ್ರೂಮ್ಗೆ ಹೋಗ್ಬಿಟ್ಟು ಬಂದಾಗ ನಾನು ಸ್ವಿಚ್ ಆಫ್ ಮಾಡೋದಕ್ಕೆ ಹೋಗಿ ಅದರೊಳಗಡೆ ಕೈ ಹಾಕ್ಬಿಟ್ಟಿದ್ದೆ. ಏನಕ್ಕೆ ಬೇಕಲ್ವ, ಎಲ್ಲ ಎಲ್ಲ ವಿಷಯದಲ್ಲೂ ಹುಡುಗಾಟ ಆಡಬಾರ್ದು, ಸೇಫ್ಟಿಯಾಗಿದ್ದಷ್ಟು ನಮಗೆ ಒಳ್ಳೆಯದು. ಆಮೇಲೆ ಇವಾಗೇನೋ ನಾವಿದ್ದೀವಿ, ಮುಂದೆ ಈಗ ಅಕಸ್ಮಾತ್ ನಮ್ಮ ಅಕ್ಕನ ಮಕ್ಳು ಯಾರಾರು ನಮ್ಮ ಮನೆಗೆ ಬಂದರೆ ಕೈಗೆ ಏನಾರು ಹಾಕ್ಬಿಟ್ರೆ ಅದು ನನಗೆ ಮೇಯ್ನು ಭಯ. ಆಮೇಲೆ ಮಕ್ಕಳುಗಳು ಇಲ್ಲಿ ಇಲ್ಲೂ ಕೆಳಗಡೆ ಮನೆ ಹುಡುಗಿರೆಲ್ಲ ಬರ್ತಾಯಿದ್ರು, ಬಟ್ ಆದರೂ ನನಗೆ ಭಯ, ಯಾಕಪ್ಪ ಬೇಕು ಪಾಪ ಹುಡುಗಿರೆಲ್ಲ ಬಂದು ಏನಾರು ಕೈ ಹಾಕ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಅಂತ ಅಂತ ಅಂದ್ಬಿಟ್ಟು ನಾನು ಬೇಡ, ಏನಕ್ಕೆ ಅದೊಂದು incomplete ಥರ ಕಾಣಿಸುತ್ತೆ, ಬೇಡ ಸಂಜು ಹಾಕ್ಸ್ಬಿಡೋಣ ಅಂತ ಅಂದ್ಕೊಂಡು ಅದನ್ನು ಹಾಕ್ಸ್ತಾ ಇದ್ದೀವಿ. ಸ್ಕ್ರೀನ್ ಪೈಪು ಕೂಡ ಕೇಳಿದ್ವಿ, ಅವ್ರಿಗೂ ಕೂಡ ಯಾರೋ ಆರ್ಡ್ರ್ ಆರ್ಡ್ರು ಕೊಟ್ಟಿದ್ದಾರಂತೆ. ಅದನ್ನು ನಮಗೆ ಅವರು ಮಂಡೇ ಬನ್ನಿ ಅಂತ ಹೇಳಿದ್ರು. ಸೊ ಮಂಡೇ ಹೋಗಬೇಕು ನಾವು, ಫ್ರೀ ಆದರೆ ಮಂಡೇ ಹೋಗ್ತೀವಿ. ಅವ್ರು ಹೇಳಿದ್ದಾರೆ ತರಿಸಿಟ್ಟಿರ್ತೀವಿ ಬನ್ನಿ ನೀವು ಅಂತ. ಸೊ ಮಂಡೇ ಹೋಗಿ ಅದನ್ನು ತೊಗೊಬರ್ತೀವಿ. ಅಂದರೆ ಸ್ಕ್ರೀನ್ ಪೈಪು ಮತ್ತು ಕ್ಲ್ಯಾಂಪು ಅದನ್ನೇನು ಇಲ್ಲ, ದಟ್ಟ ಹೊಡೆದಿದ್ದಾರೆ. ಅಂದರೆ ಸಂಜುನೇ ಅದು ಜಸ್ಟ್ ಸ್ಕ್ರೂಲಿ ಏನಂತಾರೆ ಅದೇನೋ ತಿರ್ಗ್ಸಿದ್ರೆ ಅದು ಹೋಗುತ್ತೆ. ಸೊ ಹಾಗಾಗಿ ಅದನ್ನು ನಾವೇ ಹಾಕೋತೀವಿ, ಪ್ರಾಬ್ಲಮ್ ಏನಿಲ್ಲ. ನಾವು ಸ್ಟ್ಯಾಂಡಿಗೂ ಕೂಡ ನಾವೇ ಅಲ್ವಾ ಹಾಕ್ಕೊಂಡಿದ್ದು, ಸೊ ಇದಕ್ಕೂ ಕೂಡ ಹಾಗೆ ನಾವೇ ಹಾಕೋತೀವಿ. ಯಾಕಂದರೆ ನನಗೆ ಸ್ಕ್ರೀನ್ ಇಲ್ಲದೆ ನನಗೆ ಬ್ಯಾಕ್ಗ್ರೌಂಡ್ ಒಂಥರ ನಂಗೆ ಒಂಥರ ಫೀಲ್ ಆಗ್ತೈತೆ. ರೂಮಲ್ಲೂ ಕೂಡ ಇರಲಿಲ್ಲ, ಸೊ ರೂಮಲ್ಲೂ ಕೂಡ ಹಾಕ್ಸ್ತಾ ಇದ್ದೀವಿ, ಹಾಕ್ಸ್ ಹಾಕ್ತಾ ಇದ್ದಾನೆ ಇವಾಗ ಸಂಜು. ಆದರೂ ಇದು ಹಾಕಿದ್ಮೇಲೆ ಒಂಥರ ಎಲ್ಲ ಕಂಪ್ಲೀಟ್ ಆಯ್ತಲ್ಲ, ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಇವಾಗ.
ಲುಕ್
ಅದಕ್ಕೂ ಮುಂಚೆ ಅದು ಒಂಥರ ಏನೋ ಒಂಥರ ಏನೋ ಮಿಸ್ ಅನ್ನೋ ಥರ ಅನಿಸ್ತಾ ಇತ್ತು. ಇವಾಗ ಇಲ್ಲ, ಇವಾಗೇನಿಲ್ಲ, ಚೆನ್ನಾಗಿ ಕಾಣಿಸುತ್ತೆ. ನಾನೊಂದು ಸಲ ಚೆಕ್ ಮಾಡ್ತಾಯಿದ್ದೀನಿ ಕರೆಕ್ಟಾಗಿ ಹಾಕಿದ್ದಾನ ಅಂತ. ಸೊ ಇವಾಗ ನಾನು ರೈಸ್ಗೆ ಇಡಬೇಕು, ಯಾಕಂದರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ, ಊಟ ಮಾಡಬೇಕು. ಸೊ ಬನ್ನಿ ಇವಾಗ ರೈಸ್ ಇಡ್ಬೇಕು ನಾನು, ಅಲ್ಲ ಸಾರಿ ರೈಸ್ ಇಡೋಣ ಈಗ.
ಗೈಸ್, ನಾವು ಇವಾಗ ಜಸ್ಟು ಮನೆಗೆ ಬಂದ್ವಿ. ಇವಾಗ ಅದು ರೈಸ್ ಮೂಟೆ ಬೇರೆ ತಂದಿದ್ದೀವಲ್ಲ, ಸೊ ಅದನ್ನು ಓಪನ್ ಮಾಡ್ಬಿಟ್ಟು ಇವಾಗ ಹಾಕಿ ಹಾಕಿ ನೋಡ್ತೀನಿ ಅದು ಹೆಂಗಾಗುತ್ತೆ ಅಂತ. ಚೆನ್ನಾಗಾಗುತ್ತೆ ಅದು, ಅದು ಫಸ್ಟೆಲ್ಲ ತಗೋತಿದ್ದು ಚೆನ್ನಾಗಾಗುತ್ತೆ. ಆ್ಯಂಡ್ ನಾನು ಇವಾಗ ರೈಸ್ ಕಿಡ್ಬೇಕಷ್ಟೇ, ಸಾಂಬಾರೆಲ್ಲ ಆಗಲೇ ಮಾಡ್ಬಿಟ್ಟು ಹೋಗಿದ್ನಲ್ಲ. ಸೊ ನಾನು ಮೊಟ್ಟೆ ಬೋಂಡನೂ ಕೂಡ ತಂದಿದ್ದೀನಿ. ಸೊ ನಾನು ಇವಾಗ ರೈಸ್ ಕಿಟ್ಬಿಡ್ತೀನಿ ಬೇಗ, ಯಾಕಂದರೆ ನನಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ. ಸೊ ಇವಾಗ ನಾನು ರೈಸ್ಗಷ್ಟೇ ಇಡಬೇಕಾಗಿರೋದು. ಹ್ಞೂ ಗೈಸ್, ಸಾರು ಮಾತ್ರ ಮಸ್ತಾಗಿ ಆಗೈತೆ, ಫುಲ್ಲು ಗಮ್ ಅಂತೈತೆ ಸಾರು, ಚೆನ್ನಾಗಾಗೈತೆ. ಕಾಳು ಸಾಂಬಾರು ನಾವು ಏನೇ ಮಾಡಿದ್ರು ಅಷ್ಟೇ ಅದೊಂಥರ ಗಮ್ ಅಂತ ಇರ್ತದೆ, ಚೆನ್ನಾಗೈತೆ. ನಂಗೆ ನೋಡಿದ್ರೇ ಗೊತ್ತೈತೈತೆ, ಅಂದರೆ ಫುಲ್ಲು ಸ್ಮೆಲ್ ಗಮ್ ಅಂತೈತೆ. ಮೊನ್ನೆ ತಡ್ನಿಕಾಳು ಸಾರು ಮಾಡಿದ್ನಲ್ಲ, ಅದು ಅಷ್ಟು ಚೆನ್ನಾಗಿತ್ತು. ಅಂದರೆ ಸ್ಟಾರ್ಟಿಂಗ್ ಡೇ ಚೆನ್ನಾಗಿರಲಿಲ್ಲ, ಬೇಯಿಸ್ತಾ ಬೇಯಿಸ್ತಾ ಚೆನ್ನಾಗಾಯಿತು. ಬಟ್ ಈ ಸಾರು ಇವಾಗಲೇ ಗಮ್ ಅಂತೈತೆ, ಚೆನ್ನಾಗೆ ಫಸ್ಟ್ ಯಾವಾಗ ತಿಂತೀನೋ ಅಂತ ಅನ್ನಿಸ್ತೈತೆ. ಸೊ ನಾನು ರೈಸ್ ಕಿಟ್ಟು ಆಮೇಲೆ ಊಟ ಮಾಡಿ ಆಮೇಲೆ ಸಿಗ್ತೀನಿ.
ಗೈಸ್, ಇವಾಗ ಅಡುಗೆ ಎಲ್ಲ ಆಯಿತು, ಇವಾಗ ಊಟ ಮಾಡೋಣ ಅಂತ ಬಂದ್ವಿ, ಊಟಕ್ಕೆ ಕೂತಿದ್ದೀವಿ. ಸೀರಿಯಸ್ಲಿ ಗೈಸ್, ಸಾಂಬಾರು ಮಾತ್ರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಅಷ್ಟೇ ಜಾಸ್ತಿ ತಿಂದ್ಬಿಟ್ಟು ಸಂಜುನೂ ಕೂಡ ಜಾಸ್ತಿ ತಿಂದ. ಅದ್ರ ಜೊತೆಗೆ ಮೊಟ್ಟೆ ಬೋಂಡ ಎಲ್ಲ ಇತ್ತಲ್ಲ, ಸೊ ಜಾಸ್ತಿನೇ ಊಟ ಸೇರಿಸ್ತು ಬೋಂಡ ಇರೋದಕ್ಕೆ. ಆ್ಯಂಡ್ ಇನ್ನೊಂದು ನಮ್ಮ ಸಂಜು ಅಂತಿದ್ದ, ಮೊಟ್ಟೆ ಬೋಂಡ ನಿಜವಾಗ್ಲೂ ಅವಶ್ಯಕತೆಯೇ ಇಲ್ಲ, ಯಾಕಂದರೆ ಸಾರು ಅಷ್ಟು ಚೆನ್ನಾಗೈತೆ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು ಸಾರು.
ಗೈಸ್, ನಮ್ದು ಇವಾಗ ಜಸ್ಟು ಊಟ ಮುಗೀತು. ಸಾರು ಮಾತ್ರ ಸಖತ್ತಾಗಿತ್ತು ಅಲ್ವಾ ಸಂಜು? ನೀ ಕಾಣಿಸ್ತಾ ಇಲ್ಲ, ನೀನು ಹೇಳೋದು ಕೇಳಿಸ್ತಾ ಇಲ್ಲ.
ಸೂಪರಾಗಿತ್ತು ಸಾಂಬಾರು.
ಸಾರು ಮಾತ್ರ ಸೂಪರಾಗಿತ್ತು. ಅವತ್ತು ಎ ಹಂಗೇನೆ ಎಷ್ಟು ಚೆನ್ನಾಗಿತ್ತು. ಅದಕ್ಕೆ ಈಗ ಆಲ್ರೆಡಿ <laughs> ನಾನಂತೂ ಸ್ವಲ್ಪ ಎಕ್ಸ್ಟ್ರಾನೇ ತಿನ್ಕೊಬಿಟ್ಟೆ, ಜಾಸ್ತಿನೇ. ಸೊ ಇವಾಗ ಊಟ ಎಲ್ಲ ಮುಗೀತಲ್ಲ, ಸೊ ಇವಾಗ ಮಲ್ಕೋತಾ ಇದ್ದೀನಿ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye.